ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ರಶ್ಮಿ. ಎಲ್ಲರೂ ಹೇಗಿದ್ದೀರಾ? ಇದು Saturday vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಸ್ಯಾಟರ್ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೇ ತಿಂಡಿಗೆ ಅಂತ ಹೇಳಿ ಚಪಾತಿನ ಮಾಡಿದ್ವಿ. ಚಪಾತಿಗೆ ನೈಟು ಚಿಕನ್ ಎಲ್ಲ ಸ್ವಲ್ಪ ಹಾಗೆ ಉಳಿದಿತ್ತಲ್ವ, ಅದ್ರ ಜೊತೆನೇ ಚಪಾತಿ ಮಾಡಿ ಅದಕ್ಕೆ ಚಟ್ನಿ ಮಾಡಿಕೊಂಡು ತಿಂದ್ವಿ. ತಿಂಡಿ ತಿಂದು ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂದರೆ ಎದ್ದಿದ್ದು ಸ್ವಲ್ಪ ಲೇಟೇನೆ. ಫ್ರೈಡೇ ಬಂದು ಊಟ ಎಲ್ಲ ಮುಗಿಸಿ ಪಾಪು ಮಲ್ಗೋಷ್ಟರಲ್ಲಿ ತುಂಬಾ ಲೇಟ್ ಆಯಿತು. ಎರಡು ಗಂಟೆ ಮೇಲಾಗೋಯಿತು ಮಲ್ಗೋದು. ಆದ್ದರಿಂದ ಎದ್ದೇಳಿದ್ದು ಲೇಟು. ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನೋಷ್ಟರಲ್ಲಿ ತುಂಬ ಲೇಟ್ ಆಯಿತು. ನೆಕ್ಸ್ಟು ಹಾಗೇನೆ ಆಂಟಿಗೆ ಸ್ವಲ್ಪ ಒಬ್ಬಟ್ಟು ಮಾಡಿಕೊಡಿ ಆಂಟಿ ಅಂತ ಹೇಳಿದೆ. ಒಬ್ಬಟ್ಟು ಅಂದರೆ ನಂಗೆ ತುಂಬಾ ಇಷ್ಟ, ಆದ್ದರಿಂದ ಒಬ್ಬಟ್ಟು ಮಾಡಿ ಅಂತ ಹೇಳಿದೆ. ಕಡಲೆಬೇಳೆ ಒಬ್ಬಟ್ಟನ್ನ ಮಾಡ್ತೀನಿ ಅಂತ ಹೇಳಿ ಕಡಲೆಬೇಳೆ ಎಲ್ಲ ಬೇಯಿಸಿ ಹೂರ್ಣ ಎಲ್ಲ ರೆಡಿ ಮಾಡಿಕೊಂಡು ಒಬ್ಬಟ್ಟು ಮತ್ತು ಒಬ್ಬಟ್ಟು ಸಾಂಬಾರು ಮಾಡಿದ್ರು. ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬಂತು. ನೋಡಿ, ಹಾಲನ್ನ ಕಾಯೋಕ್ಕಿಟ್ಟಿದ್ವಿ. ಸಾಂಬಾರು ನೋಡಿ, ಒಬ್ಬಟ್ಟು ಸಾಂಬಾರು. ಒಬ್ಬಟ್ಟು ರೆಡಿ ಆದಮೇಲೆ ಒಬ್ಬಟ್ಟೆಲ್ಲ ತಿಂದು ಹಾಲು ಹಾಕೊಂಡು ಒಬ್ಬಟ್ಟು ತಿಂದು ಊಟ ಎಲ್ಲ ಮುಗಿಸಿ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಊಟ ಮುಗಿಸೋಷ್ಟರಲ್ಲಿ ಎಷ್ಟೊತ್ತಾಯ್ತು ಅಂದರೆ ಲೇಟ್, ಮೂರು ಗಂಟೆ ಮೇಲಾಗೋಯ್ತು ಊಟ ಮಾಡೋಷ್ಟರಲ್ಲಿ. ಪಾಪು ಊಟ ಮಾಡಿಸ್ಬೇಕು ಎಲ್ಲ ಮಾಡಿ ಮೂರು ಗಂಟೆ ಮೇಲಾಯಿತು. ನೆಕ್ಸ್ಟು ಸಾನ್ವಿಗೆ ಹಾಕೊಟ್ಟೆ. ಸಾನ್ವಿಗೂ ಒಬ್ಬಟ್ಟು ಅಂದರೆ ತುಂಬ ಇಷ್ಟ. ಅವಳು ಕಾಯಿ ಒಪ್ಪಿಟ್ಟು ಈ ಥರ ತಿನ್ನಲ್ಲ, ಬೇಳೆ ಒಪ್ಪಿಟ್ಟು ಮಾತ್ರ ಅವಳು ತಿಂತಾಳೆ. ಅದರಲ್ಲೂ ತುಂಬ ಜಾಸ್ತಿ ತುಪ್ಪ ಹಾಕಿ ಹಾಲು ಹಾಕ್ಕೊಂಡು ತಿನ್ನೋದು ಅವಳು ಒಬ್ಬಟ್ಟು. ಅವಳಿಗೂ ಒಬ್ಬಟ್ಟು ಹಾಕೊಟ್ಟು ನಾವು ಒಬ್ಬಟ್ಟೆಲ್ಲ ತಿಂದು ನೆಕ್ಸ್ಟು ಹಾಗೆ ಮಾತಾಡ್ತಾ ಕೂತ್ಕೊಂಡ್ವಿ. ಟೈಮ್ ಹೇಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಸ್ಯಾಟರ್ಡೆ ಫೈವ್ ಓ ಕ್ಲಾಕ್ ಎಷ್ಟು ಬೇಗ ಆಯಿತು ಅಂತ ಟೈಮ್ ನೋಡಿದ್ರೆ ಆಲೇ ಫೈವ್ ಓ ಕ್ಲಾಕ್. ಹೊರಗಡೆ ಹೋಗೋಣ ಅಂತ ಹೇಳಿ ರೆಡಿ ಆದ್ವಿ. ಬಟ್ ಹೊರಗಡೆ ಹೋಗೋಕ್ಕಾಗಲಿಲ್ಲ. ಯಾಕೆ ಅಂದರೆ ತುಂಬಾ ಮಳೆ ಬರ್ತಾಯಿತ್ತು, ಅದರಿಂದ ಹೊರಗಡೆ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟು ಟಿ ವಿ ಎಲ್ಲ ನೋಡಿ ಹಾಗೆ ಮಾತಾಡ್ಕೊಂಡು ಆರಾಮಾಗಿ ಕೂತ್ಕೊಂಡ್ವಿ. ಸ್ಯಾಟರ್ಡೆ ಕಳೆದಿದ್ದೇ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಟೈಮ್ ಆಯಿತು, ಸಿಕ್ಸ್ ಓ ಕ್ಲಾಕ್ ಮೇಲಾಯಿತು. ಅಷ್ಟರಲ್ಲಿ ಆಂಟಿ ಮಗ ಮತ್ತು ನನ್ನ ಕಸಿನ್ ಬ್ರದರ್ ಎಲ್ಲರೂ ಬಂದರು. ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ. ನೋಡಿ, ದೊಡ್ಡಮ್ಮ ಪಾಪು ಏನೋ ಕೇಳಿದ್ಲು ಅಂತ ಹೇಳಿ ಪಾಪುಗೆ ಕೊಡೋಕ್ಕೆ ಅಂತ ಹೋದರು. ಹಾಗೇನೆ ಎಲ್ಲ ಮಾತಾಡ್ತಾ ಕೂತಿರ್ಬೇಕಾದ್ರೆ ಆಂಟಿ ಸ್ವಲ್ಪ ಜ್ಯುವೆಲರಿ ಶಾಪ್ಗೆ ಹೋಗಿ ಬನ್ನಿ ಅಂತ ಹೇಳಿದ್ರು. ಹೋಗಿ ಬರೋಣ ಅಂತ ಹೇಳಿ ರೆಡಿಯಾಗಿ ಹೊರಗಡೆ ಹೋದ್ವಿ. ಅವನೇನೋ ತೊಗೊಳ್ಬೇಕಿತ್ತು ಆಂಟಿ ಮಗ, ಅದಕ್ಕೆ ತಗೊಳ್ಳೋಣ ಅಂತ ಹೋದೋ. ಹಾಂ, ಅಲ್ಲಿ ನೋಡಿ ಜ್ಯುವೆಲರಿ ತುಂಬಾ ಚೆನ್ನಾಗಿತ್ತು. ನಾನು ಅದು ಗ್ರೀನ್ ಪೆಂಡೆಂಟ್ ಇದೆ ನೋಡಿ, ಅದನ್ನು ಕೇಳಿದ್ವಿ ಎಷ್ಟು ಗ್ರಾಮ್ ಇದೆ ಅಂತ. ಫೋರ್ಟಿ ಗ್ರಾಮ್ ಅಂತ ಹೇಳಿದ್ರು. ತುಂಬಾ ಇಷ್ಟ ಆಯಿತು, ನೋಡ್ಕೊಂಡು ಬಂದ್ವಿ. ಅವನು ಏನೋ ತೊಗೋಬೇಕಂತ ಹೇಳಿದ್ನಲ್ಲ, ಹಾಗೆಯೇ ಅವನು ತೊಗೊಳ್ಳೋಣ ಅಂತ ಹೋಗಿ ತೊಗೊಂಡ. ನೆಕ್ಸ್ಟು ಹಾಗೆಯೇ ಹಾಲು ಮೊಸರು ಇರಲಿಲ್ಲ, ಖಾಲಿಯಾಗಿತ್ತು. ಅದನ್ನು ತೊಗೊಂಡು ಮನೆಗೆ ಬಂದ್ವಿ. ಅಲ್ಲಿಂದ ಪೇಡ ತಿನ್ನಬೇಕು ಅಂತ ಹೇಳಿ ಪೇಡ ತೊಗೊಂಡು ಬಂದು ಎಲ್ಲರೂ ಪೇಡ ತಿಂದ್ವಿ. ತುಂಬಾ ಚೆನ್ನಾಗಿತ್ತು ಪೇಡ. ಯಾವಾಗಲೂ ಒಂದೊಂದು ಸಲ ತಿನ್ನೋದು. ನನಗೆ ಸ್ವಲ್ಪ ಅಲರ್ಜಿ ಇರೋದ್ರಿಂದ ಯಾವುದನ್ನು ಅಷ್ಟಾಗಿ ತಿನ್ನೋಕ್ಕಾಗಲ್ಲ. ಅಷ್ಟರಲ್ಲಿ ಹಾಲು ತಂದಿದ್ನಲ್ಲ, ಅದನ್ನು ಬಿಸಿ ಮಾಡಿಬಿಡೋಣ. ಇನ್ನು ಒಬ್ಬಟ್ಟು ನೈಟು ಮಧ್ಯಾಹ್ನ ಒಬ್ಬಟ್ಟು ಮಾಡಿದ್ವಲ್ಲ, ಎಲ್ಲ ನನ್ನ ತಮ್ಮ ಅವರೆಲ್ಲ ಒಬ್ಬಟ್ಟು ತಿಂದಿರಲಿಲ್ಲ ಅಲ್ಲ, ಎಲ್ಲರಿಗೂ ಹಾಕೊಡೋಣ ಅಂತ ಹೇಳಿ ಹಾಗೆಯೇ ಹಾಲೆಲ್ಲ ಬಿಸಿ ಮಾಡಿ ನೆಕ್ಸ್ಟ್ ಅನ್ನ ಮಾಡೋಣ ಅಂತ ಹೇಳಿ ಅನ್ನಕ್ಕೆ ರೆಡಿ ಮಾಡಿಕೊಂಡೆ. ಅನ್ನನೂ ರೆಡಿ ಆಯಿತು. ಹಾಗೆಯೇ ಬಿಸಿನೀರು ಕಾಯಿಸ್ಕೊಂಡು ಊಟಕ್ಕೆಲ್ಲ ಕೂತ್ಬಿಡೋಣ, ಇನ್ನು ಲೇಟ್ ಆಗಿಬಿಡುತ್ತೆ. ನೈಟ್ ನಿನ್ನೆ ನೈಟು ಮಲಗಿದ್ದು ಟೈಮ್ ಲೇಟ್ ಆಗಿತ್ತಲ್ವ, ಇವತ್ತು ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಎಲ್ಲರೂ ಕೂತ್ಕೊಂಡ್ವಿ. ನೋಡಿ, ಎಲ್ಲರೂ ಪೇಡ ತಿಂತಾ ಇದ್ದಾರೆ.
ನೋಡಿ, ಪಾಪುಗೆ ತಿನ್ನಿಸ್ತಾ ಇದ್ದಾನೆ ಅವನು. ಅವಳಿಗಂತೂ ಪೇಡ ತುಂಬಾ ಇಷ್ಟಪಟ್ಟು ತಿಂದ್ಲು. ಅವಳು ಸ್ವೀಟ್ ತಿನ್ನೋದು ಕಡಿಮೆ, ಆದರೂ ಇವತ್ತೇನೋ ಗೊತ್ತಿಲ್ಲ ಪೇಡ ತುಂಬ ಇಷ್ಟಪಟ್ಟು ತಿಂದ್ಲು. ದೊಡ್ಡಮ್ಮನೂ ಅಡುಗೆ ಮನೆಗೆ ಬಂದರು. ಅಷ್ಟರಲ್ಲಿ ಮುದ್ದು ನಿದ್ದೆ ಬರ್ತಿತ್ತು ಅನ್ಸುತ್ತೆ, ತುಂಬ ಕಿರಿಕಿರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳನ್ನ ಕರ್ಕೊಂಡು ಇನ್ನೂ ಊಟ ಮಾಡಿಸಿರ್ಲಿಲ್ವಲ್ಲ, ಮಲಗ್ಸೋದು ಬೇಡ ಅಂತ ಹೇಳಿ ಹಾಗೆ ಕರ್ಕೊಂಡು ಹೋದರು ದೊಡ್ಡಮ್ಮ. ಅವಳು ನೋಡಿ ಆಟ ಮಾಡ್ತಾ ಇದ್ದಾಳೆ. ಅಜ್ಜಿ ಹತ್ರ ಇದ್ದರೆ ಸಾಕು, ನನ್ನ ಹತ್ರ ಬರೋದು ಕಡಿಮೆನೇ ಅವಳು. ಅನ್ನಕ್ಕೂ ರೆಡಿ ಆಯಿತು. ಎಲ್ಲ ರೆಡಿ ಆದಮೇಲೆ ಊಟ ಕುತ್ಕೊಂಡ್ಬಿಡೋಣ, ಇನ್ನು ಟೈಮ್ ಆಲ್ರೆಡಿ ಒಂಬತ್ತು ಗಂಟೆ ಆಗಿತ್ತು. ಊಟ ಕುತ್ಕೊಂಡ್ಬಿಟ್ಟು ಊಟ ಮುಗಿಸೋಣ ಅಂತ ಹೇಳಿ ಎಲ್ಲರೂ ಊಟ ಕುತ್ಕೊಂಡು ಹಾಗೆ ಮಾತಾಡಿಕೊಂಡು ಜಾಲಿಯಾಗಿ ಊಟ ಮಾಡಿಕೊಂಡು, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ಯಾಮಿಲಿ ಎಲ್ಲರೂ ಸೇರಿ ಊಟ ಮಾಡೋದಂತ ಅಂದರೆ. ಯಾವಾಗಲೂ ಒಂದ್ಸಲ ಸೇರೋದು, ಎಲ್ಲರೂ ಕುತ್ಕೊಂಡು ಖುಷಿ ಖುಷಿಯಾಗಿ ಊಟ ಮಾಡಬೇಕು. ಅಷ್ಟರಲ್ಲಿ ಸಾನ್ವಿನೂ ತುಂಬ ಯಾಕೋ ಕಿರಿಕಿರಿ ಮಾಡ್ತಾಯಿದ್ಲು. ಏನೋ ಐಸ್ ಕ್ರೀಮ್ ತಂದಿದ್ದ, ಐಸ್ ಕ್ರೀಮ್ ತಿನ್ಕೊಂಡ್ಬಿಟ್ಟ ಅಂತ ಹೇಳಿ ಕಿರಿಕಿರಿ ಮಾಡ್ತಾಯಿದ್ಲು. ಮುದ್ದು ನೋಡಿ ಆಟ ಆಡ್ಬೆ ಇವನು ಬಂದು ನನ್ನ ಮಾವನ ಮಗ, ಇವನ ಜೊತೆ ಆಟ ಆಡ್ತಾ ಇದ್ದಾಳೆ ಅವಳು. ಅವಳು ಎಲ್ಲನೂ ಬೇಗ ಅಡ್ಜಸ್ಟ್ ಆಗಿಬಿಡ್ತಾಳೆ ಪಾಪು. ಆಟ ಆಡಿಕೊಂಡು ಏನೋ ಚೌಕಾಬಾರ ಆಡೋಣ ಅಂತ ಹೇಳಿ ಬರೆದಿಟ್ಟಿದ್ವಿ, ಅದನ್ನು ಪಾಪು ಟ್ರೈ ಮಾಡ್ತಾ ಇದ್ದಾಳೆ. ಅವಳು ನೋಡಿ ಹಾಯ್ ಮಾಡು ಅಂತ ಹೇಳಿದೆ ನಾನು. ಅವಳು ಎಷ್ಟು ಚೆನ್ನಾಗಿ ಹಾಯ್ ಮಾಡೋದು, ಫ್ಲೈಯಿಂಗ್ ಕಿಸ್ ಕೊಡೋದೆಲ್ಲ ಮಾಡ್ತಾಳೆ. ಅವಳಿಗೆ ತುಂಬ ಕ್ಯೂಟ್ ಇದ್ ತುಂಬ ಚೂಟಿದ್ದಾಳೆ. ಎಲ್ಲ ರೀತಿಯೂ ಮಾಡೋದು, ಆಟ ಆಡೋದು ಎಲ್ಲ ಮಾಡ್ತಾಳೆ. ಅವಳು ಬೇಗ ಅಡ್ಜಸ್ಟ್ ಆಗಿಬಿಡ್ತಾಳೆ ಎಲ್ಲರಿಗೂ. ಸಾನ್ವಿ ಆ ಥರ ಎಲ್ಲರಿಗೂ ಅಡ್ಜಸ್ಟ್ ಆಗಲ್ಲ, ಕಡಿಮೆ ಅಡ್ಜಸ್ಟ್ ಆಗೋದು. ಇವಳು ತುಂಬ ಬೇಗ ಅಡ್ಜಸ್ಟ್ ಆಗಿಬಿಡ್ತಾಳೆ. ನೆಕ್ಸ್ಟ್ ಅವಳಿಗೂ ಊಟ ಮಾಡಿಸಿ ನಾವೆಲ್ಲ ಊಟ ಕೂರೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನೋಡಿ, ಊಟಕ್ಕೆ ರೆಡಿ ಮಾಡಿಕೊಂಡು ಬೇಗ ಬೇಗ ಎಲ್ಲ ತಂದು ಮನೇಲೆಲ್ಲ ಒಟ್ಟಿಗೆ ಕುತ್ಕೊಂಡು ಎಲ್ಲರೂ ಊಟಕ್ಕೆ ಬಂದರು. ಹಾಗೇನೇ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ನಾನು ಅಷ್ಟರಲ್ಲೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆಲ್ಲ ಊಟ ಮಾಡಿ ಮುಗಿಸಿ ಪಾಪಗೂ ಹಾಗೇ ಊಟ ಮಾಡಿಸಿದ್ವಿ. ಪಾಪು ಸ್ವಲ್ಪ ಯಾಕೋ ಗೊತ್ತಿಲ್ಲ, ತ್ರೀ ಡೇ ಅಲ್ಲಿಗೆ ಬಂದಮೇಲೆ ಸ್ವಲ್ಪ ಊಟ ಮಾಡೋದು ಕಡಿಮೆ ಆಯಿತು. ಅವಳು ಊಟ ಊಟ ಕಡಿಮೆ ಮಾಡ್ತಾ ಇದ್ದಾಳೆ. ಅವಳಿಗೆ ನಾನು ಇನ್ನೂ ಬ್ರೆಸ್ಟ್ ಮಿಲ್ಕ್ ಕೊಡ್ತಾಯಿದ್ದೀನಿ. ಅವಳಿಗೆ ಇನ್ನೂ ಒನ್ ಇಯರ್ ಸಿಕ್ಸ್ ಮಂತ್ ಆಗಿರೋದ್ರಿಂದ ಬ್ರೆಸ್ಟ್ ಮಿಲ್ಕ್ ನಾನು ಇನ್ನೂ ಸ್ಟಾಪ್ ಮಾಡಿಲ್ಲ. ಟೂ ಇಯರ್ಸ್ಗೆ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಗೆ ಎಷ್ಟು ಬ್ರೆಸ್ಟ್ ಮಿಲ್ಕ್ನ ಕೊಡ್ತೀವಿ ಅಷ್ಟು ಹೆಲ್ದಿಯಾಗಿರ್ತಾರೆ ಅಂತ ಹೇಳಿ ಬ್ರೆಸ್ಟ್ ಮಿಲ್ಕ್ನ ನಾನು ಕಂಟಿನ್ಯೂ ಮಾಡಿದ್ದೀನಿ. ನೋಡಿ, ಇವತ್ತಿನ ಬ್ಲಾಗು ಈ ಥರ ಇತ್ತು ನಮ್ಮ ಮನೆಯಲ್ಲಿ. ನಮ್ಮದೆಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮುಗಿಸಿ ನೆಕ್ಸ್ಟು ಮಲ್ಕೊಳ್ಳೋಣ ಅಂತ ಹೇಳಿ ಹೋಗೋಣ ಅಂದರೆ ಅವಳಂತೂ ಮಲಗೋದು ಟೂ ಓ ಕ್ಲಾಕ್. ನನಗಂತೂ ಯಾವ ಥರ ಆಗಿದೆ ಅಂತ ಹೇಳಿದ್ರೆ ಪಾಪ ಆದಾಗಲಿಂದ ಸರಿಯಾಗಿ ನಿದ್ದೆನೇ ಮಾಡೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಪ್ರಾಬ್ಲಮ್ ಆಗೋಗಿದೆ. ಅವಳು ಡೈಲಿ ಮಲಗೋದು ಲೇಟ್ ಆಗುತ್ತೆ, ಮಾರ್ನಿಂಗ್ಗೆ ಬೇಗನೆ ಎದ್ದೇಳಬೇಕು. ಯಾಕೆ ಅಂತ ಹೇಳಿದ್ರೆ ಸಾನ್ವಿಗೆ ಸ್ಕೂಲ್ ಇರುತ್ತೆ, ಅವರಪ್ಪಗೆ ಡ್ಯೂಟಿ ಇರುತ್ತೆ, ಎಲ್ಲ ಕೆಲಸನೂ ಮಾಡಬೇಕು. ತುಂಬಾ ಕಷ್ಟ ಆಗ್ತಾಯಿದೆ. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಏಜು ಡಿಫ್ರೆಂಟ್ ಇರಬಾರ್ದು. ಒಂದು ಮಗು ಆಗ್ತಿದ್ದಂಗೆ ಟೂ ಇಯರ್ಸ್ ಗ್ಯಾಪ್ ಕೊಟ್ಟು ಇನ್ನೊಂದು ಪಾಪನ ನಾವು ಮಾಡ್ಕೊಂಡ್ಬಿಡ್ಬೇಕು, ಆವಾಗ ನಮಗೆ ಹೆಲ್ಪ್ ಆಗುತ್ತೆ. ಇಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಈ ಮಗು ಚಿಕ್ಕದಾಗಿರುತ್ತೆ, ಈ ಮಗುನೂ ನೋಡ್ಕೊಬೇಕು, ಹಾಗೆಯೇ ದೊಡ್ಡವಳು ಸ್ಕೂಲು ಎಲ್ಲ ಇರುತ್ತೆ, ಅದನ್ನು ಮ್ಯಾ ಎರಡೂ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಇವರಿಬ್ಬರಿಗೂ ಟೆನ್ ಇಯರ್ಸ್ ಗ್ಯಾಪ್ ಇರೋದ್ರಿಂದ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ.
ಯಾವುದೇ ಕಾರಣಕ್ಕೂ ಏಜು ಗ್ಯಾಪ್ ಕೊಡಬೇಡಿ. ಎರಡು ಮಗು ಮಾಡ್ಕೋಬೇಕು ಅಂತ ಹೇಳಿದ್ರೆ ಬೇಗನೆ ಮಾಡ್ಕೊಂಬಿಡಿ, ತುಂಬ ಹೆಲ್ಪ್ ಆಗುತ್ತೆ. ಇವತ್ತಿನ ಬ್ಲಾಗು ಈ ರೀತಿಯಾಗಿತ್ತು ನೋಡಿ. ಪಾಪು ಮಿರರ್ ಮುಂದೆ ನಿಂತ್ಕೊಂಡು ಅವಳ ಪಾಡಿಗೆ ಅವಳು. ಈ ಬ್ಲಾಗು ನಿಮಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಆದಷ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care.